ಹಲೋ, ಹಾ ಹೇಳಮ್ಮ. ಸೀರೆ ತಗೊಂಡ್ ಬರ್ಬೇಕು? ಹ್ಞೂ ಹ್ಞೂ ಆತಮ್ಮ. ಯಾವ್ದು ತಗೊಂಡ್ ಬರ್ಬೇಕು? ಹ್ಞೂ, ಯಾವ್ದಾರು ನಡೀತೈತೆ. ಹ್ಞೂ, ಇಲ್ಲ, ಗಂಗಾಗೆ ಈಗ ಹೇಳ್ತೀನಿ, ಈಗ ಬರ್ತೀವಿ ನೋಡಿ. ಗಂಗಾ, ಅಯ್ಯೋ ಮರ್ತ ಬಿಟ್ಟಿನಿ, ಮುಸ್ರೆ ತಿಕ್ಕಾಕ ಹಿತ್ತಲ್ ಕಡೆಗೆ ಹೋಗ್ತೀನಿ ಅಂದಿಲ್ಲ, ಇಲ್ಲಿಂದ ಹೋಗಿದ್ರೆ ಹೆಂಗ್ ಕೇಳಿಸ್ಬೇಕು? ನಾನು ಹೋಗ್ತೀನಿ ತಡಿ. ನನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು.
ಅಯ್ಯೋ, ನೋಡ್ಕೊಂಡ್ ಬರಕ್ ಆಗೋದಿಲ್ರಿ ನೋಡ್ರಿ, ಡಿಕ್ಕಿ ಹೊಡಿತಿದ್ವಿ ಈಗ.
ನಿನ್ನ ನೆನ್ಸ್ಕೊಂಡು ಹಾಡು ಹಾಡ್ಕೊಂಡ್ ಬರ್ತಿದ್ನಿ ನಾನು, ಅಷ್ಟ್ರಲ್ಲಿ ಸಡನ್ ಆಗಿ ಹಿಂಗೆಲ್ಲ ಆಗೋಯ್ತು. ಡಿಕ್ಕಿ ಹೊಡಿತೀವಿ ಅಂದ್ರೆ ಇನ್ನೂ ಸ್ವಲ್ಪ ಜೋರಾಗ ಬರ್ತಿದ್ನಲ್ಲ.
ಏ ಹೋಗ್ರಿ, ಯಾವಾಗ್ಲೂ ತಮಾಷೆನ ನಿಮ್ದು. ಏನೋ ಕರಿತಿದ್ರಿ?
ಅಯ್ಯೋ ನನ್ನ ಮುದ್ದಿನ ಹೆಂಡತಿ, ಜೀವನದಲ್ಲಿ ಸೀರಿಯಸ್ ಆಗಿದ್ದು ಏನ್ ಸತ್ಸೋದೈತೆ ಹೇಳು? ಆದಷ್ಟು ಖುಷಿ ಖುಷಿಯಾಗಿ ನಕ್ಕೊಂತಿರ್ಬೇಕು, ಅಂದ್ರ ಆರೋಗ್ಯವಾಗಿರ್ತೀವಿ, ಅರ್ಥ ಆತ? ಏನೋ ಕರ್ದಿ ನಾನು ನಿನ್ಗ. ಹಾ, ಪಟ ಪಟ ಅಂತ ರೆಡಿಯಾಗ ನಿನ್ಗೆಲ್ಲೋ ಕರ್ಕೊಂಡು ಹೋಗ್ತೀನಿ.
ಹೌದಾ? ಏ ಹೋಗ್ರಿ, ಇಷ್ಟೊತ್ನಾಗ ಎಲ್ಲಿ ಕರ್ಕೊಂಡು ಹೋಗ್ತೀರಿ? ಸುಮ್ ಸುಮ್ನೆ ಹೇಳ್ಬೇಡ್ರಿ ನೀವು, ನಂಗೆ ಕೆಲಸ ಐತೆ.
ನಾನ್ಯಾಕೆ ಸುಮ್ ಸುಮ್ನೆ ಹೇಳಿ, ಬೇಕಿದ್ರೆ ನಿನ್ ಸಬ್ಸ್ಕ್ರೈಬರ್ಸ್ನ ಕೇಳಿ ನೋಡು.
ಅವ್ರಿಗೆ ಯಾಕೆ ಕೇಳ್ಬೇಕು? ಕರ್ಕೊಂಡು ಹೋಗೋರು ನೀವು ಅಲ್ರಿ, ನೀವ ಹೇಳ್ರಿ.
ಹೇಳ?
ಹ್ಞೂ ಹೇಳ್ರಿ.
ನಮ್ಮ ಹೊಲ ಕಡೆಗೊಂದು ವಾಟರ್ ಫಾಲ್ ಐತೆ, ಅದನ್ನ ತೋರ್ಸ್ಕೊಂಡ್ ಬರಾಕ ಕರ್ಕೊಂಡ್ ಹೋಗತ್ತೀನಿ. ಜಲ್ದಿ ರೆಡಿ ಆಗು, ನಾನು ರೆಡಿ ಆಗ್ತೀನಿ.
ಏ ಅಲ್ಲೆಲ್ಲ ಐತ್ರಿ ವಾಟರ್ ಫಾಲ್, ಸುಳ್ಳು ಹೇಳ್ಬೇಡ್ರಿ. ಇಷ್ಟ್ ಸತಿ ಹೊಲಕ್ ಹೋಗಿವಿ, ಅಲ್ಲಿ ಇದ್ದಿದ್ರ ಅತ್ತೆ ಹೇಳ್ತಿದ್ದಿಲ್ರಿ. ಸುಳ್ಳು ಹೇಳತ್ರಿ ಬೇಡ್ರಿ ನೀವು. ಸರಿ, ನಂಗೆ ಭಾಳ ಕೆಲಸ ಐತೆ.
ಹ್ಮ್, ಗೊತ್ತಾತ? ಆತ ತಗೋ, ಸುಳ್ಳು ಹೇಳ ನಿಜ ಹೇಳ?
ಅಂದ್ರ ಇಷ್ಟೊತ್ತು ಹೇಳಿದ್ ಸುಳ್ಳು ನೀವು?
ಹೆಂಗಾದ್ರ ಅನ್ಕೋ, ಈಗ ಸುಳ್ಳು ಹೇಳ ನಿಜ ಹೇಳ?
ನಿಜಾನ ಹೇಳ್ರಿ.
ನಿಜ ಹೇಳ್ಬೇಕಂದ್ರ ಅವಾಗ್ಲೇ ಅಮ್ಮ ಕಾಲ್ ಮಾಡಿದ್ರು, ಗಂಗಾ ಮೀನ್ ಸಿಕ್ಕಿದಾವಂತ ಹೊಲ್ದಾಗ, ಮೀನ್ ಫ್ರೈ ಮಾಡ್ಕೊಂಡ್ ತಿನ್ನತ್ತೀವಿ, ಜಲ್ದಿ ಗಂಗಾ ಕರ್ಕೊಂಡ್ ನೀನು ಬಂದ್ಬಿಡು ಅಂತ ಹೇಳಿದ್ರು.
ಹೌದ್ರಿ?
ಹ್ಞೂ, ಅದಕ್ಕ ಇಲ್ಲಿಂದ ಸುಳ್ಳು ಹೇಳಿ ಕರ್ಕೊಂಡ್ ಹೋಗ್ ನಿನ್ಗ, ಅಲ್ಲಿ ಸರ್ಪ್ರೈಸ್ ಆಗಿ ಮೀನ್ ತಿನ್ನೋದಿರ್ಲಿ ಅಂತ ನಾನ್ ಅನ್ಕೊಂಡ್ರ ನೀನ್ ಹೇಳ ಹೇಳ ಅಂತ ಚಾಲು ಮಾಡ್ದಿ, ಹೇಳೋಬಿಟ್ನಿ ನೋಡಿ. ಆತಾತ, ನಾನು ಪ್ಯಾಂಟ್ ಶರ್ಟ್ ಹಾಕೊಂಡ್ ರೆಡಿ ಆಗ್ತೀನಿ. ನೀನು ಇದ ಸೀರೆ ಇರ್ಲಿ ಬಿಡು, ಪರ್ಪಲ್ ಭಾಳ ಸೂಪರ್ ಆಗಿ ಕಾಣತೈತೆ. ಇನ್ನೊಂದೇನೋ ನೆನಪಾತ್. ಹಾ, ಅಮ್ಮ ಸೀರೆ ತಗೊಂಡ್ ಬರಾಕ್ ಹೇಳಿದಾರ, ಅಲ್ಲಿ ಮೀನ್ ಹಿಡಿಯಕ್ ಹೋಗಿ ಸೀರೆ ಎಲ್ಲ ಒದ್ದೆ ಆಗೈತಂತ, ಬ್ಯಾರೆದ್ ಯಾವ್ದಾದ್ರು ಗಂಗಾಗೊಂದ್ ಸೀರೆ ತಗೊಂಡ್ ಬಾ ಅಂತ ಹೇಳಿದ್ರು ನೋಡ್. ಒಂದ್ ಕವರ್ ಒಳಗ್ ಹಾಕೋ, ಜಲ್ದಿ ಹೋಗೋಣ. ಇರ್ಲಿ ತಗೋ, ಇದ ಸೀರೆ ಭಾಳ ಸೂಪರ್ ಆಗಿ ಕಾಣತೈತೆ.
ನಾನೆಲ್ಲಿಗ್ ಬ್ಯಾರೆ ಸೀರೆ ಉಟ್ಕೋತೇನಂತ ಹೇಳತ್ತೀನ್ರಿ, ನೀವ ಅವಾಗಿಂದ ರೆಡಿಯಾಗಿ ರೆಡಿಯಾಗಿ ಅನ್ನತ್ತೀರಿ. ಅಷ್ಟಕ್ಕೂ ನಂಗೆ ಬ್ಯಾರೆ ಸೀರೆ ಉಟ್ಕೊಳಕ್ ಬ್ಯಾಸ್ರ ಬರ್ತೈತ್ ಬಿಡ್ರಿ. ನೀವು ಉಟ್ಕೊ ಅಂದ್ರೆ ಉಟ್ಕೊಳಲ್ಲ ನಾನು. ಆತಾತ, ನೀವು ಪ್ಯಾಂಟ್ ಶರ್ಟ್ ಹಾಕೊಂಡು ರೆಡಿ ಆಗ್ರಿ, ನಾನು ಅಷ್ಟ್ರ ಮಟ್ಟ ಆತೆ ಸೀರೆ ಒಂದು ಕವರ್ ಒಳಗೆ ಹಾಕೊಂಡು ನಾನು ತಲೆ ಮುಚ್ಕೊಂಡು ರೆಡಿ ಆಗ್ತೀನಿ. ಮತ್ ಪುಟ್ಟಿ ಗುಂಡ ಅವ್ರು ಬಂದ್ರೆ ಏನ್ ಮಾಡೋದು?
ಅಯ್ಯೋ, ಅವ್ರು ಬರೋದು ಇನ್ನು 4:30 ಆದ್ಮೇಲೆ ಬರ್ತಾರ, ಒಂದ್ ಗಂಟೆ ಟೈಮ್ ಐತಿ, ಸೀದಾ ನಾವ್ ಅರ್ಧ ಗಂಟೆಯಲ್ಲಿ ಹೋಗಿ ಬಂದ್ಬಿಡೋಣ.
ಅವ್ರಿಗೂ ನಮ್ ಜೋಡಿನ ಕರ್ಕೊಂಡು ಹೋಗಿದ್ರ ಆಗೋದಲ್ರಿ, ಪಾಪ ಅವರು ತಿಂತಿದ್ರು.
ಕರ್ಕೊಂಡ್ ಹೋಗಿದ್ರ ಆಗೋದ್ ಗಂಗಾ, ಅವ್ರು ಬರಾಕ ಲೇಟ್ ಆಕೈತೆ, ಬಂದ್ ಶಾಲೆ ಯೂನಿಫಾರ್ಮ್ ಚೇಂಜ್ ಮಾಡಿ ಬಟ್ಟೆ ಹಾಕೊಂಡ್ ಅವ್ರಿಗೆ ಕರ್ಕೊಂಡ್ ಹೋಗಾಕಂದ್ರ ಲೇಟ್ ಆಗ್ಬಿಡ್ತೈತಿ, ಮತ್ತೆ ಅಪ್ಪ ಅಮ್ಮಂಗೂ ಲೇಟ್ ಆಕೈತೆ. ಅವ್ರು ನಡ್ಕೊಂಡ್ ಬರ್ತಾರ, ನಾವು ಸ್ಕೂಟಿ ಮೇಲೆ ಬರೋದು. ಇರ್ಲಿ ತಗೋ, ಒಂದ್ ಎರಡ್ ಮೀನ್ ತಗೊಂಡ್ ಬರೋಣ, ಇಲ್ಲ ಫ್ರೈ ಮಾಡ್ಕೊಡುವಂತೆ ಅವ್ರಿಗೆ.
ಹಂಗ್ ಮಾಡೋಣ್ರಿ. ಆತ್ ತಗೊಳ್ರಿ. ಮತ್ತೆ ಯಾವತ್ತಾದ್ರೂ ಒಂದಿನ ಎಲ್ರು ಸೇರ್ಕೊಂಡು ಹೊಲ ಕಡೆ ಹೋಗಿ ಪಾರ್ಟಿ ಮಾಡೋಣ ನೋಡ್ರಿ.
ಅಷ್ಟ ಮಾಡಿದ್ರ ಆತ್ ತಗೋ.
ಆತಾತ್ರಿ, ಮತ್ ಮಾತಾಡ್ಕೊಂತ ನಿಂತ್ಕೊಂಡ್ರೆ ಹಿಂಗ ಲೇಟ್ ಆಕೈತೆ. ನೀವು ರೆಡಿ ಆಗ್ರಿ, ನಾನು ಜಲ್ದಿ ಹೋಗಿ ತಲೆ ಬಚ್ಕೋತೀನಿ.
ಹ್ಮ್ ಹ್ಮ್ ಆತ್ ತಗೋ.
ಬರ್ಲಿ ರೀ?
ಹ್ಮ್ ಹ್ಮ್ ಬಾ. ಹಂಗ ಎರಡು ಕೈ ನೀರಾಗ ಹಾಕಿ ಮೆಲ್ಲಕ್ ನೀರ್ ದಪ್ಕೊಂಡ್ ಬಾ ನೋಡ್. ಆ ಕಡೆ ಮೀನ್ ಬಂದಾವು, ಪುಟ್ಟ್ಯಾಗ ಬರ್ತಾವ.
ಹಾಯ್ ಹಾಯ್, ಇಷ್ಟು ಬಿಸಿಲಿದ್ರು ನೀರ್ ನೋಡ್ರಿ ಎಷ್ಟು ತಣ್ಣಗೈತಿದೆ. ಇಲ್ಲಿದಾರ ಬರ್ಬೇಕು. ಆತಾತಡ್ರಿ, ಆದ್ರೂ ಭಯ ಆಗತೈತಿ ಕೈ ನೀರಾಗ ಹಾಕಾಕ.
ಭಯ ಆಕೇತಂದ್ರ ನೀರಾಗ ಯಾಕೆ ಇಳ್ದಿ? ಅದಕ್ಕ ಹೇಳಿದ್ದೆ ಅಲ್ಲಿ ಕುದುರ್ ಹೋಗ್ಲಿ, ನಾನು ಹಿಡ್ಕೊ ತರ್ತೀರಂದ್ರ ಬಂದಿದ್ದಿ. ಈಗ ನೋಡ, ಸೀರೆ ಅದು ಎಲ್ಲ ಒದ್ದೆ ಮಾಡ್ಕೊಂಡು.
ಭಯ ಆಕೇತ್ರಿ, ಮತ್ತೆ ಎಲ್ಲಾದ್ರೂ ಹಾವು ಗೀವು ಕೈಯಾಗ ಸಿಕ್ತಂದ್ರ ಏನ್ ಮಾಡೋದ್ರಿ? ತಡ್ರಿ ಬಂದಿ. ಸೀರೆ ಬಿಡ್ರಿ, ಬ್ಯಾರೆ ತರ ಕೇಳಿದಿ ಗಂಗಾರಾಜು. ಶೇ ಶೇ ಹುಷ ಹುಷ್.
ಅವೇನ್ ಕೋಳಿಗಳು ಹುಷಾ ಹುಷಾ ಅನ್ಕೊಂತ ಬರಾಕ? ಹಂಗ ಬಾರ್ಲೆ, ಬರ್ತಾವವು. ಹಂಗ ಬಾ.
ಅಯ್ಯೇ, ಒಂದು ಬಂದಿಲ್ರಿ.
ಓದು ತಗೋ ಅವು. ನೀನ್ ಸಪ್ಳ ಮಾಡ್ದಾಗ ಬಂದಿದ್ದಿದ್ರ ಮುಂದ್ಗಡೆಗ್ ಬರವವು. ನೀವು ಹುಷಾ ಹುಷಾ ಅನ್ಕೊಂಡು ಬಂದೆ, ಆ ಕಡೆ ಈ ಕಡೆ ದಿಕ್ಕಾಪಾಲಾಗ ಓಡೋದು.
ಅಯ್ಯಪ್ಪ, ಅವಾಗಿಂದ ಬಕ್ಕೊಂಡು ಬಂದು ಸೊಂಟ ಎಲ್ಲ ನೋಸಾಕತೈತೆ. ಸೊಂಟ ನೋಸ್ಕೊಂಡು ಬಂದಿದ್ದಕ್ಕೂ ಒಂದಾದ್ರ ಮೀನು ಬಿದ್ದಿದ್ರ ಖುಷಿ ಆಗ್ತಿತ್ತು. ಏ ಹೋಗ್ರಿ ಆ ಕಡೆ, ಕುದರ್ತೀನಿ ನಾನು ಸ್ವಲ್ಪ ಹೊತ್ತು, ನೀವೇ ಹಿಡೀರಿ.
ಗೊತ್ತಿತ್ ನನಗ್ ನೀನ್ ಹಿಂಗ ಮಾಡ್ದೆ ಅಂತ. ಅದಕ್ಕ ನೀರಾಗ ಇಳಿಬ್ಯಾಡ್ಲೆ ಅಂತ ಹೇಳಿದ್ರು ಎಲ್ ಕೇಳ್ತಿ?
ಇರ್ಲಿ ತಗೋರಿ, ಏನಾತೀಗ ನೀವು ಅಷ್ಟೇ ಹಿಡಿಯೋದಾಕೈತೆ ಪಾಪ, ಒಬ್ಬರ ಎಲ್ಲಿ ಹಿಡಿತೀರಿ, ಆಗೋದಿಲ್ಲ ಜಲ್ದಿ ಅಂತ ಹೇಳಿದ್ದೀರಿ. ಬ್ಯಾರೆ ಸೀರೆ ತರ ಕೇಳಿದ್ ತಗೊಳ್ರಿ.
ಹೌದೌದು, ಪಾಪ ಅಂತ ಹೇಳ್ದಿ ನೀನು.
ಮತ್ತೆ ಅದಕ್ಕೆ ಕೇಳ್ದಿದ್ದೀರಿ?
ಎದಕ್ಕೂ ಇಲ್ಲ ಬಿಡು, ಗಪ್ಪಿರಿ, ಮಾತಾಡ್ಬೇಡ. ನೀನ್ ಎಷ್ಟು ಮಾತಾಡ್ತಿ ಅಷ್ಟು ಓಡೋಡ್ ಹೋಗ್ತಾವು, ಒಂದೊಂದು ಸಿಗಾತಿಲ್ಲ ಇಲ್ಲಿ ಮೀನ್.
ಹ್ಞೂ ಹ್ಞೂ ಆ ತಗೋರಿ, ಹಿಡೀರಿ ನೀವು. ಆಗ ಅಲ್ಲಿ ಮರದ ಕೆಳಗೆ ಹೋಗಿ ಕುತ್ಕೊಂಡು ಎಲ್ಲ ಅಡ್ಕೆ ಆದ್ರೆ ಹಾಕೋತೀನಿ ನಾನು.
ಹೋಗ್ ಹೋಗ್, ಆದಂದ್ರ ಕೆಲ್ಸ ಮಾಡಿ.
ಅಯ್ಯವ್ವ, ಮಂಡಿ ಎಷ್ಟು ನೋಸಾಕತ್ತಾವ, ಇಷ್ಟು ಮೆಟ್ಲು ಹತ್ತಕ್ಕಾಗತ್ತಿಲ್ಲ ನೋಡಿ ನನ್ನ ಕೈಯಾಗ. ತಡಿಯವ್ವ, ಅಲ್ಲಿ ಹೋಗಿ ಕುಂತ ಎಲೆ ಅಡ್ಕೆ ಹಾಕೋತೀನಿ ಅಂದ್ರೆ ಸಮಾಧಾನ ಆಕೈತಿ. ಅಷ್ಟ್ರ ಮಟ ಒಂದ್ ಎರಡು ಮೂರು ಮೀನು ಹಿಡೀಲಿ, ಆಮೇಲೆ ಬರ್ತೀನಿ. ದಡದಾಗ ಇಲ್ಲೊಂದು ದಾಬ್ನಿ ಮರ ಇದ್ದಂಗಿತ್ತು, ಕಡ್ದು ಹಾಕಿದ್ರೆ ಏನ್ ಮಾಡಿದ್ರೆ ಏನು? ಸರಿ, ಅಲ್ಲಿ ನೆರಳಾಗ ಹೋಗೋದು, ಇಲ್ಲಿ ಬಿಸಿಲಾಗ ಇಲ್ಲ ಕುಂತಿದ್ರ ಆಗೋದು, ಚಳಿ ಚಳಿನೂ ಆಗತೈತೆ. ಬ್ಯಾಡ ಸರಿ ಅವ, ಅಲ್ಲ ಕುಂತ ಹಾಕೊಳ್ಳೋದು. ಇಷ್ಟು ಬಿಸಿಲಿದ್ರು ಥಂಡಿ ಅಂದ್ರೆ ಥಂಡಿ ಐತೆ. ಎಲೆ ಅಡಿಕೆ ಆದ್ರ ಹಾಕೋತಾರ ಕೇಳ್ತಿದ್ದಡಿ ರೀ.
ಏನು?
ಎಲೆ ಅಡಿಕೆ ಹಾಕೋತೀರಿ?
ನೀನ್ ಹಾಕೊಳತಿ ಎಲೆ ಅಡ್ಕೆ, ಗಪ್ ಹಾಕೋ. ಇಲ್ಲಿ ಮೀನ್ ಸಿಗಾತಿಲ್ಲ ಅಂತ ನಾನ್ ಟೆನ್ಷನ್ ಮಾಡ್ಕೊಳತೀನಿ, ಈಕಿ ಎಲೆ ಅಡ್ಕೆ ಹಾಕೊಳಕ್ ಕರಿಯತ್ತಾಳ.
ಏ, ಥಂಡಿ ಭಾಳ ಐತಂತ ಎಲೆ ಅಡಿಕೆ ಹಾಕೋತಾರ ಅಂತ ಕೇಳಿದ್ರೆ ಹ್ಮ್ ಆತ ತಗೊಳ್ರಿ. ನೋಡ್ರಿ ಫ್ರೆಂಡ್ಸ್, ಎಲೆ ಅಡಿಕೆ ಹಾಕೊಳಕ್ ಕರೆದ್ರ ಹಿಂಗ ಅಂತಾರ. ನಮಸ್ಕಾರ ಎಲ್ಲರಿಗೂ, ಎಲ್ರು ಹೇಗಿದ್ರಿ? ಎಲ್ರು ಆರಾಮಿದ್ರಿ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮಿದ್ದೀವ್ರಿ ಅಪ್ಪ. ಏನೋ ಸ್ವಲ್ಪ ನೆಗಡಿ ಆಗೈತೆ, ಮೂಗೊಳಗ ಮಾತಾಡತ್ತೀನಿ ನೋಡ್ರಿ. ಆದ್ರೂ ವಿಡಿಯೋ ಮಾಡಿ ಹಾಕಾತೀನಿ. ಹೇಗೆ ಹೇಗೆ ಬರತ್ತಾವೇನೋ ನಿಜವಾಗ್ಲೂ ಗೊತ್ತಿಲ್ರಿ. ಬರ್ರಿ ಎಲೆ ಅಡಿಕೆ ಹಾಕೊಳ್ಳೋಣ. ನೋಡ್ರಿ, ನಮ್ಮ ಮನೆಯವರಲ್ಲಿ ಮೀನ್ ಹಿಡಿಯತ್ತಾರ. ಈಗ ಗಂಗಾ ರಾಜು ಅವ್ರು ಬರ್ತಾರ, ಅವ್ರು ಬಂದ ಮ್ಯಾಲ ಫ್ರೈ ಮಾಡ್ಕೊಂಡ್ ತಿಂತೀವ್ರಿ.
ಇವತ್ತಿನ ವಿಡಿಯೋ ಹೆಂಗ ಅನಿಸ್ತ್ರಿ? ಅರ್ಧಕ್ಕೆ ಬಂದಾರೇನೋ ರೀ, ಈಗ ಆವಾಗಲೇ ಬರ್ತಿದಂತ ಹೇಳಿದ್ದ ರಾಜು. ಬರಾತಾರೇನೋ, ಅವ್ರು ಬಂದ ಮೇಲೆ ಫ್ರೈ ಮಾಡ್ಕೊಂಡ್ ತಿಂತೀವ್ರಿ. ಅಯ್ಯಯ್ಯ, ಮೀನ ಸಿಕ್ಕಿಲ್ರಿ ಇನ್ನು. ಮೀನ್ ಸಿಕ್ಕಿದ ಮೇಲೆ ಫ್ರೈ ಮಾಡ್ಕೊಂಡ್ ತಿಂತೀವ್ರಿ ಅಪ್ಪ. ಆತಾತ, ಈ ವಿಡಿಯೋನ ಮುಂದುವರ್ಸೋ ಬರ್ರಿ. ವಿಡಿಯೋ ಮುಂದುವರ್ಸೋ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗ ಒಂದ ಒಂದ ಲೈಕ್ ಕೊಡ್ರಿ. ಯಾರು ಇಲ್ಲಿ ಮಟ್ಟ ಲೈಕ್ ಕೊಡ್ದಾಗ ಬಂದಿರಿ, ಲೈಕ್ ಕೊಡ್ರಿ. ನೆನಪು ಮಾಡಾತೀನಿ, ಪ್ಲೀಸ್ ಒಂದ ಒಂದ್ ಲೈಕ್ ಕೊಡ್ರಿ. ನಿಮ್ಮ ಒಂದು ಲೈಕ್ ಇಂದ ನಮಗೂ ಖುಷಿ ಆಕೈತ್ರಿ. ಬರ್ರಿ, ವಿಡಿಯೋನ ಮುಂದುವರ್ಸರ್.
ಬರಾತೈತೆ ಬರಾತೈತೆ, ಹಂಗ ಬಾ. ಹಾ, ಬತ್ ನೋಡಿ ಒಂದ್ ಮೀನ್ ಪುಟ್ಟ್ಯಾಗ. ಗಿರ್ಜಿ, ಸಿಕ್ಲೆ ಒಂದ್ ಮೀನ್?
ಸಿಕ್ತ್ರಿ? ನೋಡ್ರಿ, ನಾನು ಈ ಕಡೆಗೆ ಬಂದಿದ್ದಕ್ಕ ನಿಮ್ಗೆ ಸಿಗ್ತದ. ಆ ತಾತ, ಬಕೆಟ್ ಒಳಗೆ ಹಾಕ್ರಿ, ಮತ್ತೆ ಇನ್ನೊಂದು ಹಿಡೀರಿ. ಎಷ್ಟ್ ದಿನ ಆಗಿತ್ತಲ್ರಿ ನಾವ್ ಹೀಗ್ ಸ್ಕೂಟಿ ಮೇಲೆ ಬಂದು.
ಹ್ಞೂ ಗಂಗಾ, ಭಾಳ ದಿನ ಆತ್ ನಾವ್ ಈಗ ಲಾಂಗ್ ಡ್ರೈವ್ ಬಂದ್. ಅದು ಹೊಲಕ್ ಹೋಗತ್ತೀವಿ ಬಿಡು, ಲಾಂಗ್ ಡ್ರೈವ್ ಅಲ್ಲ. ನೀನ್ ಸ್ಕೂಟಿ ಕಲಿತೇನಂತನೂ ಅನ್ನತಿಲ್ಲ. ಇಲ್ಲ ಅಂದಿದ್ರ ಅವಾಗ ಅವಾಗ ಒಂದೊಂದ್ ಲಾಂಗ್ ಡ್ರೈವ್ ಬಂದ್ ಹಂಗ ಸ್ಕೂಟಿ ಮೇಲೆ ಅಡ್ಡಾಡ್ಕೊಂತ ಹೋಗ್ತಿದ್ವಿ.
ಹ್ಮ್, ಹೌದ್ರಿ.
ನಾಳೆಯಿಂದ ಸ್ಕೂಟಿ ಕಲಿಯಾಕ್ ಬರೋಣ.
ನೋಡೋನ್ ತಗೊಳ್ರಿ, ಕೆಲ್ಸ ಎಲ್ಲ ಆದ್ರ ಬರೋಣ, ಇಲ್ಲ ಅಂತಂದ್ರ ಬೇಡ. ಆದ್ರೂ ಯಾಕೋ ಸ್ಕೂಟಿ ಕಲಿಯಾಕ ಹೆದರ್ಕೆನ ಆಗತೈತ್ರಿ ನನಗ.
ದಿನಾ ಬಂದ್ ಕಲ್ತ್ರ ಕಲಿತಿ ನೀನು. 15 ದಿನ ಕಲ್ತು 15 ದಿನ ಬಿಟ್ರ ಮತ್ತೆ ಯಾರಿಗ್ ಬರ್ತೈತೆ? ದಿನಾಲು ಕಲಿಬೇಕಿದು.
ಹ್ಞೂ, ಭದ್ರ ಆಕೇತ್ರಿ. ಆದ್ರ ಕಲ್ತಾದ್ರ ಎಲ್ಲಿಗೆ ಹೋಗೋರ್ ಇದು ಬಿಡ್ರಿ ನಾವು.
ಎಲ್ಲಿಗ್ ಹೋಕ್ಕಿ? ಸ್ಕೂಟಿ ಕಲ್ತ್ರ ಭಾಳ ಹೆಲ್ಪ್ ಆಕೇತ್ ಗಂಗಾ ನಿನಗ. ಅಮ್ಮ ಕರ್ಕೊಂಡ್ ತರಕಾರಿ ತರಾಕ್ ಪಟ್ನಕ್ ಹೋಗ್ಬೋದು, ಬ್ಯಾಂಕಿನ ಕೆಲ್ಸ ಆಗ್ಲಿ, ಹುಡುಗರಿಗೆ ಬಟ್ಟೆ ತರಾಕ, ಇಲ್ಲ ನಿನಗ ಎಲ್ಲಾದ್ರೂ ಪಾರ್ಲರಿಗ ಅದಕ್ ಇದಕ್ ಅಡ್ಡಾಡ್ಬೋದು. ಒಂದ್ಸಲ ಕಲ್ಕೊಂಡ್ ನೋಡ್ ನೀನು. ನಾನು ಇರು ಆದ್ರೂ ಇರಲ್ಲ. ಆಮೇಲೆ ಸ್ಕೂಟಿ ತಗೊಂಡ್ ನೀನ್ ಒಬ್ಬಾಕಿನ ಹೋಗ್ ಬರ್ತಿ.
ನಾನು ಸ್ಕೂಟಿ ಕಲಿಯೋದು ಆಮೇಲೆ ಇರ್ಲಿ ರೀ ಅದು. ಮೊದ್ಲು ನೀವು ಸ್ಕೂಟಿ ಮುಂದಕ್ ನೋಡ್ಕೊಂಡು ಹೊಡೀರಿ, ಭಾಳ ಭಯ ಆಗತೈತ್ ನನಗ. ನೋಡ್ರಿ, ಅಲ್ಲಿ ಅದ್ ಯಾವ್ದೋ ಗಾಡಿ ಬರತೈತ್, ಬೇಗ ನೋಡ್ರಿ.
ಇಲ್ಲ ತಗೋ ಗಂಗಾ, ನೋಡ ಹೊಡೆಯತ್ತೀನಿ ನಾನು.
ಮುಂದೆಲ್ ನೋಡತ್ತಿದ್ರಿ ನೀವು? ನನ್ ಕಡೆಗ ನೋಡತ್ತಿದ್ರಿ. ಯಾವಾಗ್ಲೂ ಗಾಡಿ ಹೊಡಿಬೇಕಾದ್ರ ನೆನಪಲ್ಲಿ ಇಟ್ಕೋರಿ, ಮುಂದ್ಗಡೆಗ್ ನೋಡ್ಕೊಂಡ ಹೊಡಿಬೇಕ್ರಿ.
ಹೌದಾ?
ರೀ, ನೋಡ್ರಿ, ಅಷ್ಟ್ ಹೇಳಿದ್ರು ಮತ್ತೆ ಈ ಕಡೆಗ ನೋಡತ್ತೀರಿ. ತಿರುಗ್ರಿ ಆ ಕಡೆ.
ಆತಾತು. ಆ ಬಾನ ನೆರಳಲ್ಲಿ, ಆ ಸೂರ್ಯನ ಎದುರಲ್ಲಿ, ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದ ನುಡಿವ.
ಈ ಸಂಜೆ ರಂಗಲ್ಲಿ, ಈ ತಂಪು ಗಾಳೀಲಿ, ಜೊತೆಯಾಗಿ ನಾವೀಗ ಶಂಕರನ ಎದುರಲ್ಲಿ ಇಂಪಾಗಿ ಹಿತವಾದ ಮಾತೊಂದ ನುಡಿವ.
ನೀನೇ ನನ್ನ ಪ್ರಾಣ,
ನಮ್ಮ ಪ್ರಣಯ ಮಧುರಗಾನ,
ನೀನೇ ನನ್ನ ಪ್ರಾಣ,
ನಮ್ಮ ಪ್ರಣಯ ಮಧುರಗಾನ, ನಿನ್ನ ಬಿಡಲಾರೆ ನಾನೆಂದಿಗೂ.
ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ.
ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಗಿರ್ಜಿ, ತಗೋ ಅದ್ ಬಕೆಟ್, ನಡಿ ಹೋಗೋರ್. ಮತ್ತ ಅವ್ರು ಬರೋ ಹೊತ್ತಾತೆ, ಜಲ್ದಿ ಹೋಗಿ ಒಂದ್ ಸ್ವಲ್ಪ ಉಪ್ಪು ಖಾರ ಎಲ್ಲ ಹುಳಿ ಅದು ಹಾಕಿ ಕಲಸಿ ಫ್ರೈ ಮಾಡೋಣ ನಡಿ, ಬರ್ತಾರ ಅವ್ರು.
ಹ್ಞೂ ಹ್ಞೂ ಆತ್ ನಡ್ರಿ ಹೋಗೋಣ. ಎಲ್ಲಿ ಮೀನ ಸಿಗ್ತಾವ ಇಲ್ಲ ಅಂತ ಮಾಡಿದ್ದೀರಿ ನಾನು. ಪುಣ್ಯಕ್ಕೆ ಇಷ್ಟ ಆದ್ರೆ ಸಿಕ್ಕಿದ್ವಲ್ರಿ, ಸಾಕ್ ಬಿಡ್ರಿ. ಎಲ್ಲರಿಗೂ ಎರಡೆರಡು ಬರ್ತಾವ, ಉಳಿದ್ರ ಪುಟ್ಟಿ ಗುಡ್ಡಾಗ ತಗೊಂಡ್ ಹೋಗೋಣ.
ಮಸ್ತ್ ಆಗ್ತಾವ ತಗೊಲೆಯಪ್ಪ, ಎಲ್ಲರಿಗೂ ಎರಡೆರಡು ಬಂದ್ ಉಳಿತಾವ್. ಮತ್ ಪುಟ್ಟಿ ಗುಂಡಾಗ ತಗೊಂಡ್ ಹೋಗೋವು ಇಲ್ಲ, ಫ್ರೈ ಮಾಡೋದ್ ಬೇಡ ಪಾಪ, ಅಲ್ಲ ಮನ್ಯಾಗ ಬಿಸಿ ಬಿಸಿ ಮಾಡ್ಕೊಡ್ರಿ ಅವ್ರಿಗೆ.
ಹ್ಞೂ ಹ್ಞೂ ಆತ್ರಿ. ಇಲ್ಲಾಂದ್ರ ನಾನು ಪುಟ್ಟಿ ತಗೋತೀನಿ, ನೀವು ಬಕೆಟ್ ತಗೊಂಡ್ ಬರ್ರಿ.